ಹರೇ ಓಂ, ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಿನ್ನೆ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಸಮಾಜದ ವ್ಯವಸ್ಥೆ ಎಷ್ಟು ಪ್ರಮಾಣದಲ್ಲಿ ಕೆಟ್ಟಿದೆ, ಜನರು ಎಷ್ಟು ಸ್ವಾರ್ಥಿಗಳಾಗಿದ್ದಾರೆ, ಜನರ ವರ್ತನೆ ಹೇಗಿದೆ, ಎಷ್ಟು ವಿಷ ತುಂಬಿಕೊಂಡಿದ್ದಾರೆ ಅಂಥೇಳಿ. ಇದು ಒಂದು ಭಾಗ ಆಯಿತು. ಇನ್ನೊಂದು ಭಾಗ, ನಾವು ಪಾಸಿಟಿವ್ ಆಗಿ ಆಲೋಚನೆ ಮಾಡಿದಾಗ ಒಳ್ಳೆ ಜನರು ಕೂಡ ಬಹಳಷ್ಟು ಜನರಿದ್ದಾರೆ. ನಾವು ಯಾವಾಗ ಅವ್ರದ್ದೇ ಕಲ್ಪನೆ ಮಾಡಿಕೊಂಡು ಗಾಬರಿ ಆಗೋದು ಅವಶ್ಯಕತೆ ಇಲ್ಲ. ಒಳ್ಳೆ ಜನರು ಇದ್ದಾರೆ ಅಂಥೇಳಿ ಮಳೆ ಬೆಳೆ ಇಲ್ಲೆಲ್ಲ ನಡೀತಾ ಇದೆ ಅಂತ ಹೇಳಿ ನಮ್ಮ ಹಿರಿಯರು ಹಳ್ಳಿಗಳಲ್ಲಿ ಇವತ್ತಿಗೂ ಮಾತಾಡ್ತಾರೆ. ಒಳ್ಳೆ ಜನರು ಇದ್ದದಕ್ಕೆ ಇವತ್ತಿನ ದಿವಸ ನಾವು ಸುಖವಾಗಿದ್ದೀವಿ ಅಂತ ಹೇಳಿ. ಅಂತ ಮಹಾನ್ ಪುರಾಣ ಕಥೆಗಳಲ್ಲಿ ಅಂಥವ್ರದ್ದು ಸಾವಿರಾರು ಮಂದಿ ಉದಾಹರಣೆಗಳು ಬರ್ತಾವೆ. ನೀವು ಮೊನ್ನೆ ಮೊನ್ನೆದೇ ನಮ್ಮ ಕಣ್ಣೆದುರಿಂದ ಕೆಲವೊಂದು ಉದಾಹರಣೆ ತಗೊಂಡಾಗ, ಅಬ್ರಹಾಂ ಲಿಂಕನ್ ಅಮೆರಿಕದ ಅಧ್ಯಕ್ಷರು, ಮಹಾತ್ಮ ಗಾಂಧಿ ಆಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ, ಸಾವರ್ಕರ್ ಅವರೆಲ್ಲ ಕೆಲಸ ಮಾಡಿದ ಅನೇಕ ಜನರು ಇದ್ದಾರೆ. ಅದೇ ಪ್ರಕಾರ ಈಗ ಜೀವಂತವಾಗಿರ್ತಕ್ಕಂಥವ್ರು ಯೋಗಿ ಮತ್ತು ಮೋದಿಯವರಿದ್ದಾರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾರೆ, ಪ್ರತಾಪ್ ಸಿಂಗ್ ಸಾರಂಗಿ ಅಂತ ಹೇಳಿ ಈಗ MP ಮೊನ್ನೆನೇ ಇದ್ದರು, ಅವ್ರಿಗೆ ಮತ್ತೆ ಎಲೆಕ್ಷನ್ ನಿಂತಿದ್ದಾರೆ, ಒರಿಸ್ಸಾದಲ್ಲಿ ನಿಂತಿದ್ದಾರೆ. ಎಂತೆಂಥ ಮಹಾನ್ ವ್ಯಕ್ತಿಗಳ ಆಗಿ ಹೋಗಿದ್ದಾರೆ, ಈಗೂ ಇದ್ದಾರೆ. ಅಬ್ರಹಾಂ ಲಿಂಕನ್ ಅವ್ರದ್ದೊಂದು ಉದಾಹರಣೆ. ಅವರೊಂದು ಅಮೆರಿಕಾದ ಅಧ್ಯಕ್ಷ ಆಗಿದ್ದಾಗ ಬಹಳ ಬಡ ಕುಟುಂಬದಿಂದ ಬಂದವರು, ಕಟಿಗೆ ಕಡಿತಿದ್ರು, ಅವರ ತಂದೆ ಬೂಟ್ ಪಾಲಿಶ್ ಮಾಡ್ತಿದ್ರು. ಅಂಥ ಕುಟುಂಬದಿಂದ ಅಮೆರಿಕದ ಅಧ್ಯಕ್ಷರಾದರು. ಅವರ ಫೇಲ್ಯೂರ್ಸ್ ಕೂಡ ಹೇಗೆ, 35 ಸಲ ಅವರು ವಿಫಲರಾಗಿ ಮತ್ತು ಅವರ ಶ್ರಮದಿಂದ, ಅವರ ಪ್ರಯತ್ನದಿಂದ, ಪುರುಷಾರ್ಥದಿಂದ ಅವರು ಅಮೆರಿಕದ ಅಧ್ಯಕ್ಷರಾದರು. ಅವರೊಮ್ಮೆ ಭಾಷಣ ಮಾಡಕಲ್ಕ ಅವರು ದೊಡ್ಡ ಹಾಲ್ ತುಂಬ ಮಂದಿ ಇತ್ತು. ಅಲ್ಲೇನಪ್ಪ ಅಂತಂದ್ರೆ ಒಬ್ಬ ಹೆಣ್ಮಗಳು ಎದ್ದು ನಿಂತು ಹೇಳಿದ್ದು, "ಲಿಂಕನ್ ಅವರೇ, ನಿಮ್ಮ ತಂದೆ ನಮ್ಮ ಬೂಟ್ ಪಾಲಿಶ್ ಮಾಡ್ತಿದ್ರು, ನಮ್ಗೆ ಈಗೂ ಜ್ಞಾಪಕಿದೆ, ಅವರು ನಮ್ಮ ಬೂಟ್ ಪಾಲಿಶ್ಗಳು ಮಾಡ್ತಿದ್ರು" ಅಂತ ಹೇಳಿ ಆ ಸಭೆಯಲ್ಲಿ ಎದ್ದು ನಿಂತು ಹೇಳಿಬಿಡ್ತಾಳಾಕಿ. ಅವರ ಸಮಯದ್ದು ಪ್ರಜ್ಞೆ ನೋಡ್ರಿ, ಆ ಸಮಯದಲ್ಲಿ ಸ್ಫೂರ್ತಿ ನೋಡ್ರಿ. ಅವ್ರು ಇಮಿಡಿಯೇಟ್ ಅವ್ರು ಲಿಂಕನ್ ಅವ್ರು ಹೇಳ್ತಾರ, "ಹೌದು ಹೌದು, ನನಗೆ ಕೂಡ ಜ್ಞಾಪಕಿದೆ, ನಮ್ಮ ತಂದೆ ನಿಮ್ಮ ಮನೆಯಲ್ಲಿ ಬೂಟ್ ಪಾಲಿಶ್ ಮಾಡ್ತಿದ್ರು, ನನಗೆ ಅದನ್ನೇ ಕಲಿಸಿದ್ದಾರೆ. ಪ್ರಾಮಾಣಿಕವಾಗಿ ಅವರು ಬೂಟ್ ಪಾಲಿಶ್ ಮಾಡ್ತಿದ್ರು, ಪ್ರಾಮಾಣಿಕವಾಗಿ ನನಗೆ ದೇಶದ ಕೆಲಸ ಮಾಡಂತೇಳಿ ಕಳಿಸಿದ್ದಾರೆ. ಆ ಪ್ರಾಮಾಣಿಕತನನ್ನೇ ನಾನು ಮುಂದುವರಿಸ್ತಾ ಇದ್ದೀನಿ" ಅಂತ ಹೇಳಿ. ಕರತಾಡನ ಪೂರಾ ಹಾಲೆಲ್ಲ ಶಬ್ದಗಳಿಂದ ಕರತಾಡ್ಲಿಂತ ತುಂಬಿ ಹೋಗ್ಬಿಡ್ತು. ಅಂದ್ರೆ ಆ ಸಮಯಕ್ಕೆ ಇಮಿಡಿಯೇಟ್ ಮಾತಾಡ್ತಕ್ಕಂಥ ಸ್ಫೂರ್ತಿ ನೋಡ್ರಿ. ಸುಕರ್ಣೋ ಅವ್ರು ಹೇಳ್ತಾರ, "ನಾನು ಅಧ್ಯಕ್ಷ ಆಗಿದ್ದು ನನ್ನ ಸ್ವಂತ ಬಲದಿಂದ, ಆದ್ರೆ ನಾನು ಒಳ್ಳೆ ಅಧ್ಯಕ್ಷ ಅಂತ ಅನಿಸ್ಕೊಂಡಿದ್ರ ಅದು ಸ್ವಾಮಿ ವಿವೇಕಾನಂದರ ಪ್ರೇರಣೆಯಿಂದ." ಬರಾಕ್ ಒಬಾಮಾ ಇಂಡಿಯಾಕ್ಕೆ ಬಂದಾಗ ಅವರು ತಮ್ಮ ಪರಿಚಯ ಹೇಳ್ಕೊಳಕ್ಕೆ ಹೇಳ್ತಾರ, ನಾನು ಯಾವ ದೇಶದಲ್ಲಿ Sisters of Brothers of America ಅಂತ ಹೇಳಿ ಶಿಕಾಗೋದಲ್ಲಿ ಭಾಷಣ ಮಾಡಿದ್ರು ಸ್ವಾಮಿ ವಿವೇಕಾನಂದರು, ಆ ಊರಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ನೋಡ್ರಿ, ಎಷ್ಟು ಗರ್ವದ ಕಾರಣ. ಅವರು ತಮ್ಮ ಅಧಿಕಾರ ಪೀರಿಯಡ್ ಮುಗಿದ ಮೇಲೆ ಸಹಿತ ಇಂದಿಗೂ ಅವರೊಂದು ಸಾಮಾನ್ಯ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಅವ್ರ ಜೀವನನ ನಿರ್ವಹಿಸ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಾಗೇ ಇದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಷ್ಕಂದ್ಗೆ ಹೋಗ್ಬೇಕಾಯ್ತು ಒಪ್ಪಂದಕ್ಕೆ, ಅವರ ಕೋಟ್ ಹರಿದೋಗಿತ್ತು.
ಹೊಸ ಕೋಟ್ ತಗೊಳ್ಬೇಕಂತ ಹೇಳಿದ್ರೆ, ಬೇಡ ಬೇಡ, ಸ್ವಲ್ಪ ಅದನ್ನು ಹೊಲ್ದು ಬಿಡು, ರಿಪೇರಿ ಆಗಿ ನಡೆದು ಹೋಗ್ತದೆ ಅಂತೇಳಿ ಆ ಕೋಟಿನ ಹೊಲ್ದು ಕೊಟ್ಲೆ ಹೆಂಡತಿ ಆ ರೀತಿ ಹಾಕೊಂಡು ಹೋಗಿದ್ರು. ಅವರು ಲೋನ್ಲಿಂತ ತೊಗೊಂಡಿದ್ರು. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ 70,000 ಲೋನ್ಲಿಂತ ಫ್ಯಾಟ್ ಕಾರ್ ತೊಗೊಂಡಿದ್ರು. ಅವರ ತೀರಿದ ನಂತರ ಇಂದಿರಾ ಗಾಂಧಿ ಅದನ್ನು ಮಾಫ್ ಮಾಡ್ತೀನಿ ಅಂತ ಹೇಳಿದ್ರೆ, ಬೇಡ ಬೇಡ, ನಾನು ಪೆನ್ಷನ್ದಲ್ಲಿ ಕಟ್ತೀನಿ ಅಂತ ಹೇಳಿ ಹೆಂಡತಿ ಆ ಪೆನ್ಷನ್ದಲ್ಲಿ ಆ ದುಡ್ಡನ್ನು ಕಟ್ಟಿದ್ಲು. ಎಂತೆಂಥ ಪ್ರಾಮಾಣಿಕ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ನಾನಾಜಿ ದೇಶ್ಮುಖ್ ಅವರು ಹತ್ರ ಒಮ್ಮೆ ಬಂದಿದ್ರು. ಸ್ವಲ್ಪ ಕುಂಟ್ತಾ ಬಂದರು. ಯಾಕೆ ಕುಂಟ್ತಾ ಇದ್ದೀರಿ ಅಂದ್ರೆ, ಚಪ್ಪಲಿದು ಉಂಗುಟ ಹರಿದೋಗಿತ್ತು, ಚಪ್ಪಲಿ ಹರಿದೋಗಿತ್ತು. ನಾನಾಜಿ ದೇಶ್ಮುಖ್ ನೋಡಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಹೇಳಿದರು, "आपका ये चप्पल टूट गया, नया चप्पल लीजिए" ಅಂತೇಳಿ 20 ರೂಪಾಯಿ ಕೊಡ್ತಾರೆ ಅವ್ರಿಗೆ, ಹೊಸ ಚಪ್ಪಲಿ ತೊಗೊಳ್ಬೇಕಂತೇಳಿ. ಮತ್ತು 4 ದಿವಸದ ನಂತರ ಬಂದಾಗ ಅದೇ ಚಪ್ಪಲಿ ಇರ್ತದೆ. ಅವಾಗ ನಾನಾಜಿ ಕೇಳ್ತಾರ, "आपको मैं 20 रुपया दिया था नया चप्पल लेने के वास्ते, आपने तो नहीं खरीदे." ಆಗ ಅಟಲ್ಜಿ ಹೇಳ್ತಾರ, ಇಲ್ಲ ಇಲ್ಲ, ನೀವು 20 ರೂಪಾಯಿ ಕೊಟ್ಟಿದ್ರಿ ಚಪ್ಪಲಿ ಸಲುವಾಗಿ, ಆದ್ರೆ ನಾನು 3 ದಿವಸದಿಂದ ಊಟ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಊಟಕ್ಕಾಗಿ ಖರ್ಚು ಮಾಡಿದೆ ಅಂತೇಳಿ. ನೋಡ್ರಿ, ಎಂತೆಂಥ ಮಹಾನ್ ಭಾವರು, ಎಂತೆಂಥ ವ್ಯಕ್ತಿಗಳು ಈ ಒಂದು ನಮ್ಮ ದೇಶದಲ್ಲಿ ಆಗೋದಂಥವ್ರು. ಪ್ರತಾಪ್ ಸಿಂಗ್ ಸಾರಂಗಿ ಈಗ ಎಂಪಿಗೆ ಅವರು ನಿಂತಿದ್ದಾರೆ. ಅವ್ರ ಹತ್ರ ಒಂದು ಸೈಕಲ್, ನಾಲ್ಕು ಜೊತೆ ಬಟ್ಟೆ, ಒಂದು ಗುಡಿಸಲ ಮಾತ್ರ ಇದೆ, ಏನೂ ಇಲ್ಲ. ಅವರು ಎರಡು ಸಲ MP, MLA ಆಗಿ, ಒಂದು ಸಲ MP ಆಗಿ, ಮತ್ತೊಮ್ಮೆ MP ಆಗ್ತಾ ಇದ್ದಾರೆ. ಅಷ್ಟು ಜನರನ್ನ ಅವರು ಆರಿಸ್ತಾ ಇದ್ದಾರೆ. ಅಂತಂಥ ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಆಗೋದ್ರು. ಯೋಗಿ ಆದಿತ್ಯನಾಥ್ ಕರೋನಾದ ಸಮಯದಲ್ಲಿ ಮೀಟಿಂಗ್, ಅತ್ಯವಸರ ಮೀಟಿಂಗ್, ದೇಶದ ಕೆಲಸ ನಡೆದದ, ಫೋನ್ ಬರ್ತದೆ, ನಿಮ್ಮ ತಂದೆಯವರು ತೀರ್ಕೊಂಡ್ರು ಅಂತ ಹೇಳಿ. ಅವಾಗ ಯೋಗಿ ಹೇಳ್ತಾರ, ನೀವು ಇದ್ದ ಅವ್ರ ಅಣ್ಣ ತಮ್ಮ ಯಾರಿದ್ದಾರ, ನೀವು ತಂದೆ ಶವ ಸಂಸ್ಕಾರ ಮುಗಿಸ್ರಿ, ನಾನು ದೇಶದ ಅತ್ಯವಸರ ಪರಿಸ್ಥಿತಿಯಲ್ಲಿದ್ದೀನಿ, ಎಲ್ಲ ಕಡೆ ಭಯಾನಕವಾದಂಥ ವಾತಾವರಣ ಇದೆ, ನಾವು ಆ ಕರೋನಾದು ಮೀಟಿಂಗ್ನಲ್ಲಿದ್ದೀನಿ, ಬರ್ಲಿಕ್ಕಾಗೋದಿಲ್ಲ ಅಂತೇಳಿ. ತಂದೆ ಶವ ಸಂಸ್ಕಾರಕ್ಕೆ ಸಹಿತ ಹೋಗಿಲ್ಲ. ಕರ್ತವ್ಯನೇ ಧರ್ಮ, ಕರ್ತವ್ಯನೇ ಕೆಲಸ, ಕಾಯಕವೇ ಕೈಲಾಸ ಅಂಥೇಳಿ ನಂಬಿದಂಥ ಮಹಾನ್ ವ್ಯಕ್ತಿಗಳು. ಅವರ ತಂಗಿ ಚಹಾದೊಂದು ಅಂಗಡಿ ಇಟ್ಟುಕೊಂಡು ಅಲ್ಲಿ ಸಣ್ಣ ಪುಟ್ಟ ಇದ್ರ ಚಹಾ ಮಾರ್ತಾ, ಬಿಸ್ಕೆಟ್ಗಳು ಮಾರ್ತಾ ಜೀವನ ಮಾಡ್ತಾ ಇದ್ದಾಳೆ. ಏನೋ ಅವ್ರಿಗೆ ಒಂದು ನಯ ಪೈಸಾ ಫಾಯ್ದಾ ಮಾಡಿಲ್ಲ. ನರೇಂದ್ರ ಮೋದಿಯವರು ಅವರ ಕುಟುಂಬದಲ್ಲಿ ಒಬ್ಬ ಅಣ್ಣನ ಮಗಳು ಒಮ್ಮೆ ಫೋನ್ ಮಾಡ್ತಾಳ, ಬಸರಣ್ಣ ಮಗಳು ಒಂದು ಲೆಟರ್ ಬರೀತಾಳ, ಕಾಕ, ನಾನು ತುಂಬ ಗರ್ಭಿಣಿ, ನನಗೆ ಟೀಚರ್ ಇದ್ದೀನಿ, ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ನನಗೆ ಭಾಳ ತ್ರಾಸ ಆಗ್ತದೆ, ಅದಕ್ಕೆ ನೀವು ಸ್ವಲ್ಪ ರೆಕಮೆಂಡ್ ಮಾಡಿದರೆ ನನಗೆ ಇಲ್ಲೇ ಊರಲ್ಲೇ ಪೋಸ್ಟಿಂಗ್ ಕೊಡ್ತಾರೆ ಅಂಥೇಳಿ. ಅವಾಗ ನರೇಂದ್ರ ಮೋದಿ ಅವರು ಒಂದು ಲೆಟರ್ ಬರೀತಾರೆ, ಅಮ್ಮ, ನೀನು ಈ ವಿಷಯವಾಗಿ ನಿಮ್ಮ BDO ಭೇಟಿಯಾಗು, ಈ ವಿಷಯವಾಗಿ ನನಗೆ ಇನ್ನೊಮ್ಮೆ ಪತ್ರ ಬರಿಬೇಡ, ನಿನ್ನ ಕೆಲಸ ಸಾಧ್ಯ ಆದ್ರೆ ಮಾಡು, ಇಲ್ಲಾಂದ್ರೆ ಲಾಂಗ್ ಲೀವ್ ಆಗಿ ಮನೆಯಲ್ಲಿರು.
ದಯಮಾಡಿ ನನಗೆ ಈ ವಿಷಯವಾಗಿ ಪತ್ರ ಬರಿಬೇಡ ಅಂತ ಹೇಳಿ ಸ್ವಂತ ಅಣ್ಣನ ಮಗಳಿಗೆ ಅವರು ಪತ್ರ ಬರೀತಾರೆ, ಫಾಯ್ದಾ ತೊಗೊಂಡಿಲ್ಲ. ಎಂತೆಂಥ ಮಹಾನ್ ವ್ಯಕ್ತಿಗಳು ಇಂದಿಗೂ ಜೀವಂತವಾಗಿದ್ದಾರೆ. ಪರಿಕರ್ ಇದ್ದಾರೆ. ಮೊನ್ನೆ ಆಕ್ಸಿಜನ್ ಇಟ್ಟುಕೊಂಡು ಅವರು ದೇಶದ ಕೆಲಸ ಮಾಡಿದರು. ನಿತಿನ್ ಗಡ್ಕರಿ ಅವರಿದ್ದಾರೆ. ನಾವು ಇಂಥ ಉದಾಹರಣೆಗಳನ್ನು ಸಹಿತ ನೋಡ್ತಾ ಇರ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ. ಇದು ಯಾವುದೇ ಪ್ರಚಾರ ಅಲ್ಲ. ನಮ್ಮ ಮಕ್ಕಳಿಗೆ ಸಹಿತ ಇಂತಿಂಥ ಮಹಾನ್ ಭಾವರು ಆಗಿ ಹೋದ್ರು, ಇಂತಿಂಥ ಜನರೆಲ್ಲ ಇದ್ದಾರೆ, ದೇಶದಲ್ಲಿ ಪ್ರಾಮಾಣಿಕ ವ್ಯಕ್ತಿಗಳಿದ್ದಾರೆ ಅಂತ ಹೇಳಿ ಈ ವಿಷಯಗಳನ್ನು ನಮ್ಮ ಮಕ್ಕಳಿಗೆ ಸಹಿತ ಹೇಳಬೇಕು. ಯಾವಾಗ ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡಬಾರ್ದು ಅಂತ ಹೇಳಿದಕ್ಕೆ ನಿನ್ನೆ ಹೇಳಿದೆಲ್ಲ ನೆಗೆಟಿವ್ ಆಗಿ ಜನರು ಹೇಗಿರ್ತಾರೆ ಅಂತ ಹೇಳಿದ್ದೆ. ಅದು ಒಂದು ಭಾಗ. ಇನ್ನೊಂದು ಭಾಗದಲ್ಲಿ ಈ ರೀತಿ ಕೂಡ ಜನರಿದ್ದಾರೆ. ನಾವು ಅಂತಹ ಪ್ರಾಮಾಣಿಕ ವ್ಯಕ್ತಿಗಳ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು.